Hi, welcome back to my YouTube channel at Sush Akshay. So ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಾನು ವಿಡಿಯೋನ ಸಂಜೆ ಅಲ್ಲ ಸಾರಿ ಮಧ್ಯಾಹ್ನದಿಂದ ಮಾಡ್ತಾಯಿದ್ದೀನಿ. ಏಕೆಂದರೆ ನಮ್ಮ ಮನೇಲಿ ಹಬ್ಬ ಸಂಜೆ, ಅಮ್ಮ ವೈಭವ ಲಕ್ಷ್ಮಿ ಪೂಜೆ ಮಾಡ್ತಾರಲ್ಲ, ಸೊ ಹಾಗಾಗಿ ಸಂಜೆ ಮಾಡ್ತಾಯಿರೋದು. ನಮ್ಮ ಮನೇಲಿ ಹಬ್ಬ ಹೇಗೆ ಮಾಡ್ತೀವಿ ಅಂತ ನಾನು ಆ್ಯಕ್ಚುಲಿ ಲಾಸ್ಟ್ ಇಯರ್ ವೀಡಿಯೋ ಮಾಡಿದ್ದೆ, ಬಟ್ ಪೋಸ್ಟ್ ಮಾಡೋಕ್ಕಾಗಿರಲಿಲ್ಲ. ಏಕೆಂದರೆ ಆ ಟೈಮಲ್ಲಿ ನಾನು ಕನ್ಸೀವ್ ಇದ್ದೆ, ಸೊ ತುಂಬ ಸುಸ್ತಾಗಿದ್ದೆ ಅಂತ. ಸೊ ಅದಕ್ಕೆ ಈ ವರ್ಷ ಮತ್ತೆ ಸೆಕೆಂಡ್ ಇಯರ್ ನನಗೆ ಈ ಹಬ್ಬ. ಹಾಗಾಗಿ ಈ ವರ್ಷ ನಾವು ಹೇಗೆಲ್ಲ ಹಬ್ಬ ಮಾಡ್ತೀವಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ, ನಮ್ಮ ಮನೇಲಿ ಹೇಗೆ ಲಕ್ಷ್ಮಿ ಕೂರಿಸೋದು, ನಾವು ಹೇಗೆ ಹಬ್ಬ ಮಾಡೋದು ಅಂತ ತೋರಿಸ್ತೀನಿ. ಈಗ ಎಲ್ಲರೂ ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ಬರ್ರಿ. ಫಸ್ಟ್ ಯಾರಿಗೆ ತೋರಿಸ್ತೀನಿ ಗೊತ್ತಾ? ನಮ್ಮ ಮನೆಯವರಿಗೆ. ಫ್ರೆಂಡ್ಸ್ ಬಂದು ಹಬ್ಬ ಮಾಡ್ರಿ ಅಂದರೆ ರೂಮಲ್ಲಿ ಹೋಗಿ ನಾನು ಬೆಳಗ್ಗೆಯಿಂದ ಡ್ಯೂಟಿ ಮಾಡಿದ್ದೀನಿ, ಡಿಸ್ಟರ್ಬ್ ಮಾಡಬೇಡ ನನಗೆ ಅಂತ ಹೇಳಿ
5 ಗಂಟೆಯಿಂದ ಡ್ಯೂಟಿ ಮಾಡಿದ್ದೀನಿ ಇಲ್ಲಿ ತನಕನು.
ಹೋಗಿ ಮಕ್ಕಂಡಿದ್ದಾರೆ ರೂಮಲ್ಲಿ. ನಾನು ಬಿಡಲ್ಲ ಆದ್ರೂ.
ನಾನು ರೆಸ್ಟ್ ಮಾಡೇ ಮಾಡ್ತೀನಿ, ಸುಸ್ತಾಗಿದೆ.
ಹೆಂಗ್ ಮಾಡ್ತೀರಾ ನಾನು ನೋಡ್ತೀನಿ. ನೋಡ್ರಿ, ಬೆಳಗ್ಗೆಯಿಂದ ಏನು ಮಾಡಿಲ್ಲ, ಒಂದ್ ಸರ ಹುಡ್ಕವ್ರೆ.
ಅಯ್ಯೋ ತೇರಿ ಮಾಕಿ ಎಲ್ಲ ನೀನೇ ಮಾಡಿರೋದು.
ಸೊ ಇವಾಗ ಅಮ್ಮ ಏನ್ ಮಾಡ್ತಿದ್ದಾರೆ ಅಂದ್ರೆ, ಸಂಜೆ ಪ್ರಸಾದಕ್ಕೆ ಪುಳಿಯೋಗರೆ ಮತ್ತೆ ಕೇಸರಿ ಬಾತ್, ಸಜ್ಜಿಗೆ, ಸಾರಿ ಸಜ್ಜಿಗೆ ಮತ್ತೆ ಪುಳಿಯೋಗರೆ ಮಾಡ್ತಾ ಇದ್ದಾರೆ.
ಸಜ್ಜಿಗೆ.
ಸೊ ಅದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ, ಹೋಮ್ ಮೇಡ್ ಪುಳಿಯೋಗರೆ. ಓಕೆ, ಬನ್ನಿ ಮಾಡೋಣ. ಈಗ ನಾನು ನನ್ನ ಕೆಲಸ ಬೇಜಾನಿದೆ, ನಾನೇನು ಮಾಡಿದ್ದೀನಿ ತೋರಿಸ್ತೀನಿ. ನಾನಿವತ್ತು ಈ ಡ್ರೆಸ್ನ ಹಾಕ್ಕೊಂಡಿದ್ದೀನಿ. ಇವತ್ತು ಹಬ್ಬದ ಪ್ರಯುಕ್ತ ಕಾಲಿಗೆ ಚೈನ್ ಕೂಡ ಹಾಕಿದ್ದೀನಿ ನೋಡ್ರಿ. ಸೊ ಎಲ್ಲ ರೆಡಿ ಇಟ್ಕೊಂಡಿದ್ದೀನಿ. ಪೂಜೆಗೆ ಏನೇನು ಬೇಕು ಇದು, ಆಮೇಲೆ ಬೆಳ್ಳಿ ದೀಪಗಳು, ಬೆಳ್ಳಿ ಮುಖವಾಡ ಎಲ್ಲ ತೆಗ್ದಿದ್ದೀನಿ. ಈಗ ಇಲ್ಲೂ ಒಂದು ಸ್ವಲ್ಪ ಕೆಳಗಿಟ್ಟಿದ್ದೀನಿ. ಈಗೆಲ್ಲ ನಾನೇ ಎಲ್ಲ ರೆಡಿ ಮಾಡಬೇಕು. ಇಷ್ಟು ಮಾಮ ಮಾಡಿಕೊಟ್ಟಿದ್ದಾರೆ ಟೇಬಲ್ ಎಲ್ಲ ಇಟ್ಟು. ಇವಾಗ ನೆಕ್ಸ್ಟು ನಂದೇನೆ ಪಾಪು ಜೋಲಿಲಿ ಮಲಗಿದ್ದಾನೆ. ಈ ಜೋಲಿ ತೆಗೆದ್ವಿ, ನಾವು ಇದ್ರಲ್ಲಿ ಮಲಗಿಸಿದ್ದೀವಿ. ಇಲ್ಲ ಅಮ್ಮ. ಸೊ ಟೈಮ್ ಆಲ್ರೆಡಿ 3:30 ಆಗಿದೆ. ಮನೆ ಪೂಜೆ ಕೂಡ ಆಗಿದೆ ಎಲ್ಲ.
ಚೆನ್ನ ಇಲ್ಲ. ಹಾಗೆ ನಾನಿಲ್ಲೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ಬುಕ್ಸು ಬಂದವ್ರಿಗೆ ಕೊಡೋಕ್ಕೆ. ಹಾಗೆ ಇಲ್ಲಿ ಕೆಳಗೆ ಇದೆಲ್ಲ ಮಡ್ಲಕ್ಕಿ ತುಂಬಕ್ಕೂ ರೆಡಿ ಮಾಡಿ ಇಟ್ಟಿದ್ದೀನಿ. ಬನ್ನಿ ಈಗ ಎಲ್ಲ ಡೆಕೋರೇಷನ್ ಕಂಟಿನ್ಯೂ ಮಾಡೋಣ.
ಪ್ಯಾಕಿಂಗ್ ನಡೀತಾ ಇದೆ ಸುಷ್ಮಾರಿಂದ.
ಸಂಜೆ ಹಬ್ಬಕ್ಕೆ
ಬಳೆ, ಅಕ್ಕಿ, ಕುಂಕುಮ, ಅರಿಶಿನ, ಕಸ್ತೂರಿ
ಕಸ್ತೂರಿ ಬೊಟ್ಟು.
ಮತ್ತು ಬಟ್ಲು.
ಒಲೆ ಹಾಕ್ಬೋದು.
ಓಕೆ, ನಾವೀಗ ಸುಷ್ಮನ ಇಂಟರ್ವ್ಯೂ ತೊಗೊತಾ ಇದ್ದೀವಿ. ಸೊ ಸುಷ್ಮಾ ಅವರೇ, ಏನು ಮಾಡ್ತಿದ್ದೀರಾ?
ಅವಳೇ ಎಲ್ಲ ಮಾಡಿ.
ನೋಡ್ರಿ ಫ್ರೆಂಡ್ಸ್, ಅಮ್ಮ ಕೂತಿರೋ ಸ್ಟೈಲ್ ನೋಡ್ರಿ, ನಾನು ಕೂತಿರೋ ಸ್ಟೈಲ್ ನೋಡ್ರಿ. ಲಕ್ಷ್ಮಿ ಇವತ್ತು ವೈಭವ ಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಸೀರೆ ಉಡಿಸ್ತಾ ಇದ್ದೀನಿ. ಅಮ್ಮ ಇದು ಒಂಚೂರು ಹಿಂಗ್ ಮಾಡ್ರಿ ಅಮ್ಮ, ಅಗ್ಲ ಮಾಡ್ರಿ ಅದು.
ನಾನೇನು ಮಾಡಿಲ್ಲ, ಸುಮ್ಮನೆ ಇಟ್ಕೊಂತಿರೋದು.
ಸರಿಯಾಗಿ ಬೆಳಗ್ಗೆಯಿಂದ ಕಾಲು ಎಳ್ದಿದೀವಿ, ಯಾವಾಗ ಬ್ಲಾಸ್ಟ್ ಆಗ್ತಾರೋ ಗೊತ್ತಿಲ್ಲ.
ಇತ್ತ ಇತ್ತ ಸ್ಟುಡಿಯೋ.
ಹಾಂ,
ಇತ್ತ ಇತ್ತೆ.
ನಾವ್ಯಾಕೆ ತಗೋಣ ಸ್ಟುಡಿಯೋದ್ಕತ್ರಿ ತಕ್ಕೊಂಡೋಳು ಇಡ್ಬೇಕು ತಾನೆ.
ನಾನ್ ತಕ್ಕೊಂಡೆ, ತಕ್ಕೊಟ್ಟಿದ್ ನಂಗ ನಿಮಗ
ಅಮ್ಮ ಮೀ ನಾಮಕರಣ ಲೇಸ್ ನಂಗೆ.
ವಿಶಾಲ. ಅಲ್ಲೋ, ಇದು ನನ್ ಸೀರೆ.
ಎಲ್ಲ ಉದ್ರದಿಲ್ಲ ಕಣೆ ಸುಸು.
ಹೌದ್, ನಾನು ಆಮೇಲೆ ಇನ್ನೊಂದ್ಸಲ ಮಾಡ್ತೀನಿ.
ಏನು ಮಾಡ್ತೇನೆ?
ಆದ್ರೆ ಇದಕ್ ಬ್ಲೌಸ್ ಇಲ್ವಲ್ಲ,
ಹೊಲಿಸ್ಕೊಂತೀನಿ ಪೂಜೆ ಆದಮೇಲೆ. ಮೂತಿ
ಹೊಲಸ್ಕಲ್ರಿ. ಇದೇನು ನಾನು ಒಂದೇ ಸಲ ಉಡ್ಕೊಳ್ಳೋದು.
ತು ನೀಲಿ ಬ್ಲೌಸ್ ಗೆತ್ಲಿಸ್ ನಾ.
ನೀಲಿ ಇಲ್ಲ, ಇದು ಪರ್ಪಲ್ ಬ್ಲೌಸ್.
ಪರ್ಪಲ್ ಬ್ಲೌಸ್ ತಗೋ ಒಂದು.
ಇಲ್ಲ, ನಾನು ಹೊಲಸ್ಕೊಂತೀನಿ.
ಯಜತ್ಲ ಶುಂಗೇತಿ.
ನಿಮಗ್ ಬೇಕಿದ್ರೆ ಬುಕ್ ಮಾಡ್ಕೊಡ್ತೀನಿ ಸೀರೆ.
ಕಾಣಿಸ್ತಾ ಎಲ್ಲರಿಗೂ? ಓಕೆ ಓಕೆ,
ನಾನು ಅವತ್ತೇ ಹೇಳಿಲ್ಲ ಅಮ್ಮ ಸೀರೆ ತುಂಬಾ ಚೆನ್ನಾಗಿದೆ ಅಂತ, ನೀವು ನೋಡೇ ಇಲ್ಲ. ಸ್ಮೂತಾಗಿ ಎಷ್ಟು ಚೆನ್ನಾಗಿದೆ ಉಟ್ಕೊಂಡ್ರೆ ಹಂಗೆ.
ಹಂಗೆ.
ನಾನು ಈಗಲೇ ಉಡಲ್ಲ ಇದು, ಯಾವಾಗ ಮೂಡ್ ಬರುತ್ತೋ ಗೊತ್ತಿಲ್ಲ.
ಮತ್ತೆ
ಯಾರ್ದಾದ್ರೂ ಫಂಕ್ಷನ್ ಇರುತ್ತೆ ಹೋಗ್ಬೇಕಾದ್ರೆ. ಇನ್ನ 3-4 ಸೀರೆ ಹಂಗೆ ಇದ್ದಾವೆ ಸ್ಟಿಚ್.
ನಾನು ನಾಮಕರಣಕ್ಕೆ ತಗೊಂಡು ಕುಡ್ಕೊಂತೀನಿ.
ನಾಮಕರಣಕ್ಕೆ ಅಮ್ಮ ಕೊಡ್ಸಿರೋದು ಇದೆ, ನೀವು ತಗೊಂಡಿರೋದು ಇದಾವೆ. ಅವ್ವು ನಾಮಕರಣಕ್ಕೆ ಬರ್ತಾರೆ, ಅಮ್ಮು ಫ್ಯಾನ್ಸಿ ಸ್ಯಾರಿ ಹಾಕೊಳ್ಳ ಅಂತಾರೆ. ಇನ್ನೊಂದ್ಸಲ ಬರ್ತಾರೆ ಪರ್ಪಲ್ ಸ್ಯಾರಿ. ಅಲ್ಲಿ ಮಾಮಗ್ ಪರ್ಪಲ್ ಕಲರ್ ಕುರ್ತಾ ಮಾಡಿರೋದು, ಈ ಕಲರ್ ಅಲ್ಲ,
ಇದರಲ್ಲಿ ಪರ್ಪಲ್ ಕಲರ್ ಇಲ್ಲ.
ಆ ಥರ ಪರ್ಪಲ್ ಮಾಡಿರೋದು.
ಇದೇ ಪರ್ಪಲ್ ಮಾಡಿರೋದು.
ಹಂಗಾರೆ ಇದೇ ಹಾಕೋ.
ಸರಿ, ಇದೇ ಹಾಕಲ್ರಿ ಅಮ್ಮ. ಯಾವ್ದಾದ್ರು ಹಾಕೊಂಡ್ರೆ ಏನು, ಸೀರೆ ಸೀರೆ ಅದು.
ಸೀರೆ ತಾನೇ ಇರೋದು, ಬ್ಲೌಸ್ ಹೆಂಗಿದ್ರು ನಾನು ತಗೊಂಡ್ರೆ ಆಯ್ತು.
ಬ್ಲೌಸ್ ಬೇಕಿದ್ರೆ ಬುಕ್ ಮಾಡ್ಲಾ?
ನೀವು ಹೋಗಿದ್ ಪೋಸ್ಟ್ ನೋಡ್ತಾ ಎದ್ದೇಳಿ ಬಿಡ್ತೀವಿ. ಇವ್ನು ಉಲ್ಟಾ ಕರ ಮತ್ತೆ ಒಂಚೂರು.
ಸೀರೆ ಫೋಲ್ಡ್ ಮಾಡೋ ತನಕ ಕುತ್ಕೊಂತೀನಿ, ಆಮೇಲೆ ಎದ್ದು ಹೋಗ್ತೀನಿ.
ಸರಿ.
ಇದೊಂದು ಮಾಡಿಕೊಡ್ಬೇಕಲ್ಲ, ಅಕ್ಕಿ ತುಂಬಿಕೊಟ್ಟು ಅದೊಂದು ಚೊಂಬು ತೊಳ್ಕೊಟ್ಟು.
ಈ ಸೀರೆ ತುಂಬಾ ಚೆನ್ನಾಗಿದೆ ಅಲ್ವಾ ಅಮ್ಮ?
ಹ್ಞೂ.
ಇಲ್ಲ ಇಲ್ಲ, ನಾನೇ ರಾಸ್ ಸಿಲ್ಕಲ್ಲಿ ಹೊಲ್ಕೊಂತೀನಿ ಬಿಡ್ರಿ.
ಅದು ಬೇಡ ಬಿಡು, ಇದ್ರದ್ದೆಲ್ಲ ಕೊಡಲ್ಲ ನಿಂಗೆ.
ಅಯ್ಯೇ, ಚೆನ್ನಾಗಿ ಹೊಲ್ಕೊಡ್ತೀನಿ ತಾಳ್ರಿ.
ದಾಕುದಂತೆ ಚಂದ.
ಒಳಕಮ್ಮ ಫಸ್ಟ್ ಟೈಮ್ ಅಮ್ಮ ಅತ್ತ ಒಳಕೊಲ್ಲಯ್ಯ ಎಕ್ ಚೂಕೊಲತ್ತವ.
ಹ್ಞೂ. ಆತ ಶಿವನಂತೂ ಅಡ್ರ ಬುಡ್ರ ಟೈಟ್ ಒಲೆ ಬಂದು ಕಟ್ಕಡೆ,
ಗೊತ್ತು. ಟೈಟ್ ಒಲೆನಾ ಅಮ್ಮ ಶೂನು?
ಲೂಸ್ ಒಲೆ ಬಂದು ಕಟ್ಕಡೆಗೆ ಕಟ್ಕಡೆಗೆ. आणि ಎಕ್ಕಡೆ ಬೇಸಲ್ಲ ಈಗಡೆ ಫಿನೆ ಅನೆ ಕಡೆ ಹೆಚ್ಚು ಕಡಿಮೆ ಅಲ್ಲೇ.
ಗೊತ್ತು, ನೋಡ್ದೆ ನೆನ್ನೆ ನಾನೇ, ನನಗೂ ಗೊತ್ತಾಯ್ತು.
ते ಸಸ ಇತ್ತೆ ಜೈಂಟ್ ಕರ.
ಜೈನ್ ಕರಕಡೆ ಅಣಿಕಾಯಿ ಉಕ್ಲಾಚು ಮುಳ್ಳು ನುಗ್ಗಿಸೋರು.
ಒಂದಾಗೆ ನಮೇನು ಬೋಲ तेवढं ತಿದ್ದಿಂಗೆ ಅವನೇದಲ್ಲ.
ನೋಡ್ಕೊಂಡೆ ನಾನು ಎಲ್ಲಿ ತಪ್ಪಾಗೈತ.
दुसऱ्या जॅकेटा शू फिनिशिंग बेस येता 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 असले शूजल काशलीचे.
ಅಮ್ಮ, ನಾವಿಬ್ರು ಪಬ್ಜಿ ಆಡೋಣ. ಪಬ್ಜಿ.
ನಿಂಗೆ ಪಬ್ಜಿ ಆಡಕ್ ಸಖತ್ ಇಷ್ಟ.
ಮಾಡೋಣ.
ನಿಮಗ್ ಬರುತ್ತಾ?
ಹಾಂ.
ಓ, ಇವಾಗ ನಿಂಗೆ ಏನು ಟೈಮ್ ಸೆನ್ಸ್ ಇಲ್ಲ. ಹೋಗು, ಒಂದು ಕಾಲು ಕೆಜಿ ಪುಳಿಯೋಗರೆ ತಗೊಂಡು ಜೊನ್ನೆ ತಂಬರ.
ಈಗಲ್ಲಮ್ಮ. ಪುಳಿಯೋಗರೆ ನೀನು ಪ್ರಸಾದಕ್ಕೆ ಮನೇಲಿ ಮಾಡಬೇಕು.
ಪುಳಿಯೋಗರೆ ರೆಡಿ ಪುಳಿಯೋಗರೆ.
ಇಲ್ಲಿ ಪಾಪ ಪ್ರಸಾದಕ್ಕೆ ತಂದು ಕೊಟ್ಟಿರೋದು ಆಂಟಿ ಗೊಜ್ಜು.
ಅಮ್ಮ, ಚಿಕ್ಕದು ಪ್ಯಾಕೆಟ್ ಬರುತ್ತೆ, ಅದನ್ನ ಒಗ್ಗರಣೆ ಹಾಕ್ರಿ ಸಾಕು.
ಪುಳಿಯೋಗರೆ.
ಸುಮ್ಮನೆ ಒಗ್ಗರಣೆ ಹಾಕ್ರಿ.
ಹ್ಞೂ.
ಮಣ್ಮೆಣ್
माझ्याकडे पायकर सोडते, त्याच्याकडे मुंडी करताय असं असं निसतं असं असं.
ದೇವಿ ಒದ್ದಾಡ್ತಾಯ್.
मार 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 मारते पायाला. ಈಗ ಉಡೋನಿದ್ಲೇನ ಆಜ.
ಇನ್ನೊಂದೇಗೆವ ಆಯ್ತಂತ.
ಮಕ್ಕಳೇ ಬಿಡು, ನೈಟ್ ರೆಡಿ ಆಗ್ರಿ ನೀವು.
ನನಗಂತೂ ರಾತ್ರಿ ಸೊಂಟ ಎಲ್ಲ ನೋವ್ತೈತೆ.
ಅವ್ನ್ ಮಕ್ಕಂತಿಲ್ಲ.
ಹಿಂಗೆ ಹಿಂಗೆ ಕಾಲು ಹಿಂಗೆ ಅಂತೀನಿ, ಕಾಲು ನೋವ್ತಾ ಇದ್ದಾವೆ. ಬಾಡಿ ಹಿಂಗೆ ಹಿಂಗೆ ಅಂದು ಒಂದು ಅಯ್ಯೋ ಹೋಗೋದ್ಲಾಗ ಸಾಕು ಸಾಕು ಮಾಡ್ಬಿಟ್ಟೆ ರಾತ್ರಿ. ಆಮೇಲೆ ಏನಾದರೂ ಮಾಡ್ಕೊಂತ 1 ಗಂಟೆಗೆ ಗುಳಿ ಕೊಟ್ಟೆ.
ಮಲ್ಗಿಸ್ಕೊಂಡೆ ನಾನು ಆಮೇಲೆ.
ಹಾಂ.
ಹ್ಞೂ.
ಟೇಬಲ್ ಅವು.
ಹತ್ತಸ.
ಟೇಬಲ್ ತುಲದ್ ಕಟ್ಟೆನ ಪಳಪಳಿಗಿರ್ತದೆ, ಲೋಕ ಕಟ್ಟೆನ ಐತದ.
ಅಸ ಅಡ್ಡ ತುವಚಮ್ಮ ಓತೆ ಬೈಕ್ ತುಲಾಸಕು.
ಅಡ್ಡ ಬೈತುಲ.
ಬೈಕ್ ಬೈಕ್.
ಬೈರ್ತೋದಸ್ ತುಮ್ಮನೆ ನಕ್ಕು.
ಹ್ಞೂ, ಓತೆ ಸುಸ್ ತುಂಬಾನೇ.
ಪೂಜೆ ಕಸ್ತ.
ಈ ಪೂಜೆ ಕರಲ್ತಸ್ ಪಜ ತುಮ್ಮನೆ.
ಬೋರ್ಡೆಕ್ ತುವಾ ಪಿರೆ ಬಾ ಟೇಬಲ್ ಅನ್ನಕ್ಕೆ ಬೋರ್ಡೆಕ್ ಪೂಜಾ ಕರ್ ಮನೆಗೆ.
ಅಯ್ಯ ಅಮ್ಮ ನಕ್ಕಮ್ಮ ಮುಖ ಸಿಸ್ಟಮ್ ಪೂಜೆ ಕರ.
ಸಿಸ್ಟಮ್ ತುವಾಗ ಪೂಜೆ ಕರಾವಲತ್ತ.
ನಮೆ ಆಜ್ ಪೂಜೆ ಕಲ್ತಸ್ ತುಮ್ನೆ ಉದ್ಯಾತ್ನ ಅಸ್ ತುಮ್ನೆ.
ಟೇಬಲ್
ಅಡ್ಡ.
ಅಡ್ಡ.
ಇತ್ತೆಸ್ತು ಬಾ.
ಹಾಂ.
ಇತ್ತೆಸ್ತು ಪೂಜೆ ಕರತ ಇತ್ತೆ ಪಳಪಳಿ ಕಾರ ಓದ್ತಿ ಬಲಾರ ಇತ್ತೆ ತೊಲತ.
ನಮ್ಮೆ ಆತ ಒಟ್ಟು ಲೋಕ ಯಾವಲ್ಲ ಏತಕ್ಕೆ ಜಾಗ.
ಗಾಡಿ ಕಟ್. ಒಂದು.
ಯಾವ
ಕತ್ರಿ ಕೊಡ್ರಿ.
ಇಡೀ ಜಾಕೆಟ್ ಕಟ್ ಮಾಡ್ಕೊಟ್ಬಿಡಪ್ಪ, ನಾನು ಇಲ್ಲಿ ಹೊಲ್ಸ್ಕೊಳಲ್ಲ.
ಹೊಲ್ಸ್ಕೊಂಡ್ಬಿಟ್ರೆ ನೀವು.
ಸುಮ್ಮನಿರು ಮತ್ತೆ, ಅಷ್ಟು ಭಯ ಇರಲಿ ನನ್ನ ಮಗನ ಮೇಲೆ ನಿನಗೆ.
ಅವ್ನು ಮತ್ಕೊಂಡ್ರೆ ಇಷ್ಟೊಂದು ಮತ್ಕೊಂಡವನೆ. ಅಮ್ಮ ತೆವತ್ತು ಆಮೇಲೆ ಜಲ್ದಿ. ನಾರಳು ನಾರಳು ಆಯಾ.
ನಾನೇನೋ ಮಾಡಿಲ್ಲ ಅನ್ಕೊಂಬೇಡ್ರಿ. ಆ ದೇವರು ಆ ಕಳಸದ ಹಿಂದಗಡೆ ಕೋಲ್ನ ನಾನೇ ಇಟ್ಕೊಂಡಿದ್ದೆ.
ಹಿಂದೆ ಇರೋ ಕೋಲ್ನ ನಾನೇ ಕಟ್ಟಿದ್ದು.
ಅವಳು ಗಂಟು ಕಟ್ಟಿದ್ಲಷ್ಟೇ
ಹ್ಞೂ, ಹೇಳಿ ಆಮೇಲೆ ಅದನ್ನ ಹೇಳ್ತಿದ್ದೀರಾ.
ಅಷ್ಟೇ.
ಓ, ನಾನೇನು ಮಾಡಿಲ್ಲ, ಬರೀ ಮೊಬೈಲ್ ಇಟ್ಕೊಂಡಿರ್ತಾರೆ ಅಂತ ಅನ್ಕೊಂಡೆ.
ಸಾಕ್ಷಿ ಬೇಕಲ್ಲ.
ನಾನೇ ಇದೀವಲ್ಲ. ಹ್ಞೂ, ತಿಕ್ಕಾವು ಕೈಸಾ ಲಾಕ್. ಅಯ್ಯೋ, ನೀನಿದ್ಲಾ? ಪೂರ ಭಯಂಕರಿ ತಾನೆ?
ಇನ್ನು ಆಯ್ತಾ ರೆಡಿ?
ಆಯ್ತಾಯ್ತು, ಫೈನಲ್ ಈಗ. ಅಲ್ಲಿ ಆ ರೂಮಲ್ಲಿ ಸ್ಪಾ ಇದು ದೇವ್ರಿಗೆ ಹಾಕೋ ಒಡವೆ ಸೆಟ್ಟೆಲ್ಲ
ಬರ್ತವೆ ಪಿನ್ನಾಚ.
ಪಿನ್ನಾನ? ಹ್ಞೂ, ಸಾಕು.
ನನಗೆ ಕುಂಕುಮ ಅರಶಿನ ತರಕ್ಕೆ ಬಿಡ್ತೀರಾ?
ಇರಿ, ಆಮೇಲೆ ಹೋಗ್ತೀರಂತೆ. ನಾನು ಇನ್ನೂ ರೆಡಿ ಆಗಿಲ್ಲಲ್ಲ.
ಅಮ್ಮೆ ಜೊಮ್ಮೆಗೆ ಹೇಗೇನೆ ಬಾ ಬೊಜ್ಜ ಬಾತಲ್ ತೂತ.
ಅಲ್ಲೇ ಮೇಲೆ ಮಂಚದ ಮೇಲೆ ಐತ್ ನೋಡ್ರಿ ಅಮ್ಮ, ಎಲ್ಲೂ ಇದಾಕಂಗೆ ಇಲ್ಲ. ಮಂಚದ ಮೇಲೆ ಬಾಕ್ಸ್ ಇದೆ ನೋಡ್ರಿ.
ಆಭರಣಗಳು ಬಂದವು ದೇವರಿಗೆ. ವೀಕ್ಷಕರು ವೀಕ್ಷಿಸಿ, ಆಭರಣಗಳು ಬರೋ ಸಮಯ ಆಯಿತು. ಇನ್ನೇನು ಕೆಲವು ಕ್ಷಣಗಳಲ್ಲಿ ಪೂಜೆ ಆರಂಭವಾಗ್ತಾ ಇದೆ.
ಅಪ್ಪು ಈ ಕಾಯಿನ್
ಲಕ್ಷ್ಮಿಯ ಭಕ್ತಾದಿಗಳು ವಿಜೃಂಭಿಸುವ ಸಮಯ.
ಎಲ್ಲ ಬರ್ಬರ್ಸೆ.
ಲಕ್ಷ್ಮಿ ಅವ್ರದ್ದು ವಸ್ತ್ರ ರೆಡಿ ಆಗ್ತಾ ಇದೆ. ಇನ್ನೇನು ಒಡವೆಗಳು ಬಂದವು ಈಗ.
ಕಮೆಂಟ್ರಿ ಪಾಸ್ ಮಾಡೋದಲ್ಲ, ಬಂದು ಹೆಲ್ಪ್ ಮಾಡಬೇಕು.
ನಿಮ್ಮ ಅತ್ತೆಯವರು ನೀವು ಮಾಡಿದ ಕಾಯಿನ್ಗಳೆಲ್ಲ ಇದು ಮಾಡ್ತಾ ಇದ್ದಾರೆ. ಸುಷ್ಮಾ ಅವರೇ, ನೋಡಿ ಇಲ್ಲಿ.
ಮಾಡ್ಲಿ ನಾನು ಮತ್ತೆ. ಅದು ಯಾಕೋ ಅದ ಒಂದಿನ ಮುಂಚೆನೆ ಮಾಡಿ ಇಡಬಾರ್ದು, ಬಿಚ್ಕೊಂಡೋಗುತ್ತೆ ಅನ್ನೋದು ಬುದ್ಧಿ ಬಂದಿದೆ.
ಸುಷ್ಮಾ ಅವ್ರು ಅನ್ಸಿರ ನೋಡೋದು ಯಾಕೆ ಕೀಳ್ತಿದ್ದೀರಾ? ಫುಲ್ ಕೀಳ್ತವ್ರೆ ಸುಷ್ಮಾ ಅವರೇ.
ಮಾಡ್ಲಿ ತಾಡ್ರಿ ಹೊಸ್ದಾಗಿ
ನಮ್ಮಮ್ಮ ಹೊಸ್ದಾಗಿ ಮಾಡಲ್ಲ, ಅದೇ ಕಾಯಿನೂ ಈಗ ಅದೇ ಪಾದಲ್ಲಿ ಹಾಕ್ಬಿಟ್ಟು ಜುಮ್ ಅನ್ಸುತ್ತಷ್ಟೆ.
ಆಲ್ಟ್ರೇಷನ್. ಬೇಡ ಬೇಡ ಅಮ್ಮ,
ನೋಡಲ್ಲಿ ನೋಡಲ್ಲಿ,
ತೆಗಿತೀರಲ್ಲ
ಏ ಮೀ ಕರ್ದು ಮಿಸ್ರ ದಾನಿ ಗೊಷ್ಟ ಗೊಷ್ಟ
ಏಯ್ ತೆಗಿತವ್ರೆ ಅಮ್ಮ. ನೋಡ, ಅದು ಕೀಳ್ತೈತು ಅಮ್ಮ. ನೀನು ಇದು ಕಲರ್ ಹಾಕಿರೋದು
ತೇವೆ ಟೇಪ್ ಗೀಪ ಓಡ್ ದಿವಸ ಬಿಸ.
ಅವಳ ಆಸೆಯಿಂದ ಹಾಕೊಳ್ಬಿಡು ಅದನ್ನ.
ಹ್ಞೂ ಮಾಡ್ಕೊಡ್ತೀನಿ ಸುಮ್ಮನೆ. ನಾನು
ನೀನು ಮಾಡ್ತಿರೋ ಲಕ್ಷಣ ನೋಡಿದ್ರೆ ನೀನು ಕಾಣಿಸ್ತೈತೆ ನೀನು ಮಾಡೋದು.
ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀಯ?
ನೋಡ್ರಿ ಈಗ
ಚೆನ್ನಾಗಿದೆ,
ಸೀದಾ ಕರೆಕ್ಟಾಗಿ ಬಂದೈತಾ?
ಬಂದೈತಲ್ಲ.
ಅವಾಗಲೇ ಒಂದು ಚಂಬು ಕೊಟ್ಟನಲ್ಲ ನಿಂಗೆ, ಎಲ್ಲಿ ಎಲ್ಲಿ ಚಂಬು?
ಇಲ್ಲಿ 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 ಬೆಳ್ಳಿ ಚೊಂಬ ಅಲ್ಲ, ಆಚೆ ಐತೆ.
ಈಗ ತೊಳ್ಕೊ ತೂನ್ ದಂಡ್ಲೋನ
ತೊಳಿಯಕ್ ಕೊಟ್ಟಿದ್ರಲ್ಲ, ನನಗ್ ಕೊಟ್ಟಿಲ್ಲ ನೀವು.
ನನಗೆ ಕೊಡಿಲ್ಲ ನೀವು.
ದೂನ್ ಪುಸುನ್ ಸರಗ
ಅಲ್ಲಿ ನನ್ ಮಗನ್ ಮಾತಾಡ್ಸೋರ್ ಯಾರು?
ಡ್ರಾ ಬಿಜ್ಲಿ
ದೇವರಿಗೆ ಆಭರಣ ಹಾಕ್ತಿರೋವಂಥ ಸಮಯ ನೀವು ನೋಡ್ತಿರ್ಬೋದು. ಎರಡನೇ ಹಾರ ಹಾಕ್ತಾ ಇದ್ದಾರೆ ಈಗ ಆಲ್ರೆಡಿ.
ಅಮ್ಮ ಕಮೆಂಟ್ರಿ ಎಷ್ಟು ಚೆನ್ನಾಗಿ ಪಾಸ್ ಅಮ್ಮ ಅರಿಶಿನದ ಕೊಂಬ್ ಕೊಡ್ರಿ ನಂಗೆ.
ಆಯ್ತು ಅಕ್ಷತರಿಂಗೆ ತೋರ್ಸ
ಆಯಾ ಅಮ್ಮ, ಅರಿಶಿನದ ಕೊಂಬೆ ಶ್ರೇಷ್ಠ ಇದಕ್ಕೆ.
ಅಕ್ಷತ ಜೊನ್ನೆ ಅಂತ ಜಾತ ಅಂತ
ಏನಂತಲ್ಲೇ ನಾನು
ಜೊನ್ನೆ
ಎಲ್ಲ ಒಂದೇ ಕಡೆ ಸಿಗಲ್ಲ, ಸಾರಿ.
ಸಿಗುತ್ತೆ ಶಿವಾನಂದಪುರದಲ್ಲಿ.
ನೋಡ್ತಿರ್ಬೋದು ಎಲ್ಲರೂ ಮೂರನೇ ಆಭರಣ ಹಾಕ್ತಿರುವಂಥ ಸಮಯ.
ಏನ್ ಹಂಗೆ ಹೇಳ್ತಿದ್ದೀರಾ?
ಸಮಯ 5 ಗಂಟೆ ಆಗಲಿದೆ. ಇನ್ನೇನು 10 ನಿಮಿಷದಲ್ಲಿ 5 ಗಂಟೆ ಆಗುತ್ತೆ. 4:50 ಆಗಲೇ. ಸೊ ಇಲ್ಲಿ ಆಲ್ರೆಡಿ ಆಭರಣವನ್ನು ಅಲಂಕರಿಸುತ್ತಿರುವ ಸುಷ್ಮಾ. ನಮ್ಮ ಕಂದು ಎದ್ದು ಆಟ ಆಡ್ತವ್ರೆ. ಅವ್ರು ಎತ್ಕೊಳಕ್ಕೆ ಅವ್ರ ಅಜ್ಜರು ಬಂದರು. ಸುಷ್ಮಾ ಅವರೇ, ಸ್ವಲ್ಪ ಈ ಕಡೆ ತಿರುಗಿ ನೋಡಬೇಕಂತ ವಿನಂತಿ.
ಚಮ್ಮ ಮುತ್ತಿತ್ತೆ ಟೇಬಲ್ ತುಲ ಮಿತ್ತಾಂಬೆತೆ.
ನಂಗೆ ಗೊತ್ತಿಲ್ಲ.
ನಿನ್ನ ತಂದೆ ಅಷ್ಟು ನೋಡಿದೆ ನಾನು ಅಷ್ಟೇ, ಆಮೇಲೆ ನೋಡಿಲ್ಲ.
ನೋಡಿದೀನಿ, ತಂದಿಲ್ಲ ಅಮ್ಮ.
ಹಸು ಬಂದು ನಮ್ಮ ಕಾತಾರ್ದಿತ್ತು ದೋಸೆ ಜರತನ.
ಯಾವುದು ಕಟ್ ಮಾಡಿದ್ವಾ?
ಇವಾಗ ಕರೆಕ್ಟ್ ಇದೆಯಾ?
ನಮಗೆ ಆತಲ್ಲ
ಏ ನೋಡು.
ಬೇಕಾ ಅತ್ತ ಕರೆಕ್ಟ್ ಆಯ್ನಮ್ಮೆ.
ಸುಧಾವ್ರೆ.
ನೆಕ್ಸ್ಟ್
ಕೊಂಡ.
ಬಳೆ ಬೇಕು ಲಕ್ಷ್ಮೀ ಹಾಕಕ್ಕೆ.
ಹಾಂ, ಬಳೆ
ಖುಷಿ ನೋಡ್ರಿ ನಿಮ್ಗೆ, ಖುಷಿ. ತಾಳಿ ತೆಗೆದ್ರ
ತಾಳಿ ಬ್ಯಾದೆ ಸಿತ್ತೇಸ ದಕ್ಲಡ ಬೇತ.
ಪ್ಲಸ್ ಬಳೆ ತಂದ್ಬಿಡಮ್ಮೆ, ಅಂಟಿಸ್ತಿರ್ತೀನಿ ನಾನು
ಬಳೆ ಒಂದ್ ತಾಂಬರ್ರಿ ಅಮ್ಮ ಸಾಕು.
ಇದು ಕಟ್ಕೊರ.
ತಿತ್ತೆ ಖಾತರ್.
ನೆನ್ನೆ ಮಾಡಿದ್ನಲ್ಲ ಅದು.
ಈಗ ಸ್ಪೆಷಲ್ ಹಾರ ಹಾಕುವಂಥ ಸಮಯ. ನೀವೆಲ್ಲ ನೋಡ್ತಾ ಇರ್ಬೋದು, ಆಭರಣಗಳು ತಾಯಿಗೆ ಅಲಂಕರಿಸಾಯ್ತು.
ನಾನೊಬ್ಳೆ ಎಷ್ಟ್ ಕೆಲ್ಸ ಮಾಡ್ತಾ ಇದ್ದೀನಿ, ಸುಮ್ನೆ ಕುತ್ಕೊಂಡು ಕಮೆಂಟ್ರಿ ಪಾಸ್ ಮಾಡ್ತಾವ್ರೆ.
ಹಲೋ, ಸಾಕ್ಷಿ ಇದೆ ಇಲ್ಲಿ.
ಬರೀ ಡವುಗಳು
ಗೋಲ್ಡ್ ಕಾಯಿನ್ಸ್ನ ಜೋಡಿಸ್ತಾ ಇದ್ದೀನಿ ನಾನು ಅವಾಗಿಂದ. ನಾನು ಇವೆಲ್ಲ ಡೆಕೋರೇಷನ್ ಮಾಡಿದ್ದಾನೆ.
ಮಾಡಿದ್ದೆ, ಅದು ಒಂದಿನ ಮುಂಚೆ
ಎಲ್ಲ ಮುರಿದೋಗಿತ್ತು ಮತ್ತು ಹೊಸ್ದಾಗಿ ಮಾಡಿದ್ದೀಗ.
ಏನಿಲ್ಲ, ಅದು ಒಂದಿನ ಮುಂಚೆ ಮಾಡಬಾರ್ದು, ಬಿಚ್ಕೊಳ್ಳುತ್ತೆ. ನಂಗೆ ಗೊತ್ತಿರ್ಲಿಲ್ಲ ಎಲ್ಲ ಜೋಡ್.
ಸಮಯ 5 ಗಂಟೆ. ತಾಯಿಗೆ ಹೂವಿನ ಅಲಂಕಾರ ಆಗ್ತಾ ಇದೆ.
ಇನ್ನು ನಾನ್ ರೆಡಿ ಆಗ್ಬೇಕು, ನನ್ನ ಮಗಂಗ್ ರೆಡಿ ಮಾಡ್ಬೇಕು. ವಾ, ಎಷ್ಟು ಕೆಲಸ ಇದೆ ಗೊತ್ತಾ? ಗಂಡ್ ಮಕ್ಳದೇ ಬೆಸ್ಟು. ಏನೇನ್ ಪ್ಯಾಂಟು ಶರ್ಟು ಹಾಕೊಂಡು ರೆಡಿ ಆಗ್ಬಿಡ್ತಾರೆ. ಆದ್ರೆ ಹೆಣ್ಮಕ್ಳದ್ ಹಂಗಲ್ವಲ್ಲ, ನಾವು ಲಕ್ಷ್ಮಿ ತರ ರೆಡಿ ಆಗ್ಬೇಕಲ್ವಾ? ಹಾ, ಬೇಡ್ವಾ?
ಏನಂತೀರಾ?
ಹೌದು,
ನಿಜ ತಾನೆ?
ನೋಡ್ತಿರ್ಬೋದು, ಇದು ಕರ್ನಾಟಕನೇ ವಿಜೃಂಭಿಸೋ ಸಮಯ.
ಯಾವ ನೀವು ಹಿಂಗೆಲ್ಲ ಮಾಡಿದ್ರೆ
ಅಲ್ಲ, ನಾನಿದು ಇದು ಕೊಡ್ತಿರೋದು ದೇವರಿಗೆ.
ಸಾಕಲ್ಲ ಇಷ್ಟು ಜಾಸ್ತಿ ಏನು ಬೇಡ. ಮೇಲೆ ಬಂದ್ಬಿಟ್ಟಿದೆ. ಹಿಂಗೆ ಸೇರಿ ಹಿಂಗೆ ಪಿನ್ ಹೊಡಿತೀನಿ, ಪಿನ್ನ ತಗೊಂಡ್ಬಿಡ್ತೀನಿ ಅಷ್ಟೆ.
ನೀವು ನೋಡ್ತಿರ್ಬೋದು ತಾಯಿ ಎಷ್ಟು ಲಕ್ಷಣದಿಂದ ಕಾಣ್ತಾ ಇದ್ದಾರೆ.
ದೊಡ್ಡ ಪಿನ್ನ ಎಲ್ಲಿ?
ಇನ್ನೇನು ಕೆಲವೇ ಸಮಯದಲ್ಲಿ ಪೂಜೆ ಶುರುವಾಗಲಿದೆ.
ಮಾತಾಡ್ರಿ ಮಾತಾಡ್ರಿ. ಈಗ ಹಂಗೆ ಬಾಯಿಗೆ ಹಂಗೆ ಪಿನ್ ಹೊಡ್ಬಿಡ್ತೀನಿ ನಾನು ಸುದ್ದಿಗೆ ಬಂದ್ಬಿಟ್ರೆ.
ನೀವು ನೋಡ್ತಿರ್ಬೋದು ಅಲಂಕಾರ ಮಾಡ್ತಿರೋ ಸುಷ್ಮಾ ಅವ್ರು ಏನೆಲ್ಲ ಹರಸಾಹಸ ಮಾಡ್ತವ್ರೆ ಅಂತ. ಬಾಳೆ ಎಲೆಗೆ ದಪ್ಪಾಪಿ ನೋಡಿತಾ ಇದ್ದಾರೆ.
ಯಾರು
ನಾನು ಹೇಳ್ದ ಹಾಗೆ ಇನ್ನು ಕೆಲವು ಕ್ಷಣಗಳಲ್ಲಿ ತಾಯಿಗೆ ಪೂಜೆ ಆರಂಭವಾಗುತ್ತೆ. ಭಕ್ತಾದಿಗಳು ದಯವಿಟ್ಟು ಕೊನೆಯವರೆಗೂ ನೋಡಬೇಕಾಗಿ ವಿನಂತಿ.
ಈಗ ಸರಿ ಆಯ್ತಾ?
ಅಲ್ಲೆಲ್ಲ ಹೊಡಿಬೇಡ.
ಈಗ
ಬೇಡ, ಅದು ಹಂಗೆ ಇರಲಿ.
ಗೋಪುರ ತರ ಬಂತ ಎಲ್ಲಿ?
ಇಲ್ಲೊಂದು ಎರಡು ಸಿಕ್ಸ್ ರೀ ಹೂವನ.
ಇಲ್ಲ. ಸೊ ನೋಡಿ, ನಮ್ಮನೆ ಲಕ್ಷ್ಮಿ ಇನ್ನ ದೀಪ ಹಚ್ಚಿಲ್ಲ. ಸೊ ಇಷ್ಟೆಲ್ಲ ರೆಡಿ ಮಾಡಿದ್ದೀನಿ. ನಾನು ಇವಾಗ ರೆಡಿಯಾಗಿ ಬರಬೇಕು. ಸೊ ಫಸ್ಟು ಲಕ್ಷ್ಮಿಗೆಲ್ಲ ರೆಡಿ ಮಾಡಿದ್ದೀವಿ. ಹಾಗೆ ನಮ್ಮ ಅಂಗಡಿ ಓಪನ್ ಕೂಡ ಇದೆ. ಏನು ಅಂಗಡಿ ಅಂತ ಎಲ್ಲ ನಾನು ಅದ್ರದ್ದೇ ವಿಡಿಯೋ ಮಾಡಿ ಹೇಳ್ತೀನಿ. ಸೊ ಅದ್ರದ್ದು ಕೂಡ ಇವತ್ತು ಪೂಜೆ ಇಟ್ಕೊಂಡಿದ್ದೀವಿ. ನೀವು ರೆಡಿ ಆಗಲ್ವಾ?
ನಮ್ದೇನಮ್ಮ.
ಹುಡುಗರ್ದೇನು ಬೇಗ ಆಗುತ್ತೆ, ನಂದೇ ಲೇಟು. ಸೊ ಬೇಗ ಹೋಗಿ ರೆಡಿಯಾಗಿ ಬರ್ತೀನಿ. ನೋಡ್ರಿ ಹೆಂಗಿದ್ದೀನಿ. ಸೊ ಇವಾಗ ಹೋಗಿ ನಾನು ಜಲ್ದಿ ಜಲ್ದಿ ರೆಡಿಯಾಗಿ ಬರ್ತೀನಿ. ಹೇಗೆ ರೆಡಿ ಆಗ್ತೀನಿ ಅಂತ ನೀವೇ ನೋಡ್ತಾ ಇರಿ. ಮಲ್ಗೆ ಹೂವು ತಂದ್ರ ಓಕೆ, ನಾನು ರೆಡಿಯಾಗಿ ಬಂದು ನೋಡಿ ನಿಮ್ಮನ್ನ ಮತ್ತೆ ಸಿಗ್ತೀನಿ.
ಓಕೆ, ಸುಷ್ಮಾ ರೆಡಿ ಆಗ್ತಾ ಇದ್ದಾರೆ.
ಆಗ್ತಾ ಇದ್ದೀನಿ.
ಮುಚ್ಚಳ ಹಾಕೊಂಡ್ರಿ ಈಗ.
ಮುಚ್ಚುಡ ಯಾಕೆ ಅಂದ್ರೆ ಅವನು ಕೂದಲೆಲ್ಲ ಎಳಿತಾನೆ ಎತ್ಕೊಂಡ್ರೆ, ಅದಕ್ಕೆ ಮುಚ್ಚುಡ ಹಾಕೊಂಡಿದ್ದು.
ಇನ್ನೇನು ಕೆಲವು ಕ್ಷಣಗಳಲ್ಲಿ ಪೂಜೆ ಮಾಡಲಿದ್ದಾರೆ. ಸುಷ್ಮಾ ಅವರು ರೆಡಿ ಆಗ್ತಾ ಇದ್ದಾರೆ ಈಗ.
ಚೆನ್ನಾಗಿ ಬಂದೈತಾ?
ಹ್ಞೂ, ಚೆನ್ನಾಗಿ ಬಂದೈತಲ್ಲ.
ಹಾ?
ಹ್ಞೂ, ಚೆನ್ನಾಗಿ ಬಂದಿದೆ.
ನಾನು ಈ ಥರ ರೆಡಿ ಆಗಿದ್ದೀನಿ. ಇವತ್ತು ಯಾಕೋ ಈ ಥರ ರೆಡಿ ಆಗಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ಥರ ರೆಡಿ ಆಗಿದ್ದೀನಿ. ತುಂಬ ಜಾಸ್ತಿ ಆಗಿದ್ರೆ ತುಂಬ ಜಾಸ್ತಿ ಆಗಿದೆ ಅಂತ ಫೀಲ್ ಆಗ್ತಾ ಇದೆ. ಬಟ್ ಇರಲಿ, ಯಾವಾಗಲೂ ಒಂದ್ಸಲ ರೆಡಿ ಆಗೋದಲ್ವಾ, ಜಾಸ್ತಿ ಆದರೂ ಅಡ್ಜಸ್ಟ್ ಮಾಡ್ಕೋಬೇಕು ಅಲ್ವಾ? ಆ್ಯಂಡ್ ನಮ್ಮ ಮನೆಯವ್ರು ತೋರಿಸ್ತೀನಿ ರೀ.
ಅದೇ ಮತ್ತೆ.
ಮನೆಯವ್ರು ಸಿಂಪಲ್,
ಯಾರು ಯಾರು ಚೆನ್ನಾಗಿ ಕಾಣ್ತಾರೆ ಕೇಳಿ, ನೀನಾ ನಾನಾ?
ನೀವೇ ಅಲ್ಲ, ನಮ್ಮನೆ ಲಕ್ಷ್ಮಿ.
ಹೌದು,
ಸೊ ಇವಾಗ ಪೂಜೆ ಮಾಡೋಣ. ಇವರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕಿದ್ದೀವಿ.
ಕರೆಕ್ಟ್.
ಅಮ್ಮ ನೋಡ್ರಿ, ರೆಡಿ ಆಗ್ಲೋ ಬೇಡವೋ ಅನ್ನಂಗೆ.
ನಮ್ಮನೆ ಹಳೆ ಲಕ್ಷ್ಮಿ.
ಇಲ್ಲ, ಅದು ಯಾವಾಗ್ಲೂ ಎವರ್ ಗ್ರೀನ್, ಎವರ್ green, ಎವರ್ ಗ್ರೀನ್ Lakshmi.
ಏನ್ ಈ ಡೈಲಾಗ್ ಹೇಳೋವಾಗ ನೀನು ಹೇಳೋ ಥರ.
ನಾನು ಏನು ಬೇರು ಕಣಯ್ಯ.
ಅದೇ ಹೇಳಿದ್ದು ಎವರ್ ಗ್ರೀನ್ ಲಕ್ಷ್ಮಿ ಅಂತ. ಯಾರಿಗೆ ಫೋನು?
ಇದೆಲ್ಲ ಯಾವ್ದು?
ನೀನು ತೊಗೊಂಡು ನೀನು ತೊಗೊಂಡು.
ಹ್ಞೂ, ದೇವ ತೊಗೊಂಡ.
ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ಅಧೋಕ್ಷಜ ನಮಃ, ನಾರಸಿಂಹಾಯ ನಮಃ, ಪುರುಷೋತ್ತಮಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಿಯೇ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀ ಮಹಾಗಣಾಧಿಪತಿಯ ನಮಃ, ಇಷ್ಟ ದೇವತಾಭ್ಯೋ ನಮಃ.
ಉದಸ್ ಗಾಡಿ ಲಾವ್ಲು. ಹಳದ್ ಕುಂಕು ಕರೆಕ್ಟ್, ಹಳದ್ ಕುಂಕುಸ್ ಲಾವ್ಲೋನೆ.
ಓಂ ಶ್ರೀ ನಮಃ, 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 ಓಂ ಶ್ರೀ ನಮಃ.
ನಮ್ಮ ಮನೆಯವರು ಪೂಜೆ ಮಾಡ್ತಾ ಇದ್ದಾರೆ. ಅವ್ರು ಪೂಜೆ ಮಾಡೋದೇ ಚಂದ. ಇದು ನಮ್ಮ ಹೊಸ ಬಿಸ್ನೆಸ್, ನಮ್ಮ ಹೊಸ ಕೆಲಸ.
ಇದು ಜ ಬೈಕ್ ಗೋಲ್ಡನ್ ಕರ್ಮ
ನಾನು ಹೋಗಿ ಮಾಡಿ ಬಂದೆ.
ಅಮ್ಮ ಬರ್ಲಿಲ್ಲ.
ದೋಗ ಬಿ ಪಾಯ ಪಡಿನ ನಮ್ಮ ಹೊಸ ಕೆಲಸಕ್ಕೆ ಒಳ್ಳೆ ಆಶೀರ್ವಾದ ಮಾಡು ಅಂತ ಪಾಯ ಪಡಿನ ದೋಗ ಬಿ ಅಕ್ಷತೆಗಲ್ಲ.
ಒಳ್ಳೇದ್ ಮಾಡಪ್ಪ. ಹಿಂಗೆ ಇಬ್ರು ಬರ್ಬೇಕು.
ಆನ್ ಮಾಡ್ಕೊಂಡಿದ್ಯಾ?
ಹ್ಮ್.
ದೇವ್ರೇ ಭಾರತ ಚೆನ್ನಾಗಾಗ್ಲಪ್ಪ.
ದೊಡ್ಡವ್ರಿಗೆ ಕೈ ಮುಗಿರಿ. ತಾವು ಅಕ್ಷತೆ ದೇವಾಯ್ತು ದೋಗ ತಿರ್ಗ.
ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ,
ಹೆಜ್ಜೆ ಕಾಲ್ಗಳ
ಬಡವರ ಮನೆಗೆ ದಯ ಮಾಡಮ್ಮ. ಲಕ್ಷ್ಮೀ ಮಹಾಲಕ್ಷ್ಮೀ, ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಜಯಲಕ್ಷ್ಮೀ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಪೂಜೆ ಎಲ್ಲ ಆಯಿತು. ನಾನು ನೋಡಿ ಈ ಥರ ರೆಡಿಯಾಗಿದ್ದೀನಿ. ಒಂಥರ ಬೇರೆ ಸ್ಟೈಲಲ್ಲಿ ರೆಡಿ ಆಗಿದ್ದೀನಿ. ನಮ್ಮಮ್ಮ ಫೋಟೋ ತೆಗಿತಿದ್ದಾರೆ.
ಸರಿ.
ಏ ಸುಬ್ಬಿ.
ಹಾಗೆ ನಮ್ಮ ಮನೆಯವರು, ನಮ್ಮ ಪಾಪು ಮಲ್ಕೊಂಡ. ಸೊ ಅವನ ಜೊತೆ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಅವ್ವ, ಸಾಕಾಯ್ತು, ತುಂಬ ತಲೆನೋಯ್ತು. ಇವ್ರಿಬ್ರದ್ದು ತುಂಟಾಟ. ಓ, ಹಬ್ಬ ಎಲ್ಲ ಮುಗೀತು. ನಾನು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಫುಲ್ ಟಯರ್ಡ್ ಆಗಿಬಿಟ್ಟಿದೆ, ತಲೆ ಫುಲ್ ನೋಯ್ತಿದೆ. ಓಕೆ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ನಿಮಗೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.